Akashvani Kalaburagi. ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮ. ಇಂದಿನ ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮದಲ್ಲಿ ಶ್ರೀಮತಿ ಮಲ್ಲಮ್ಮ ಶಿವರಾಜ್ ಕಾಳಗಿ ಮಹಾಗಂ ಅವರು ಸಂಪಾದಿಸಿರುವ ಕಳ್ಳಿಮಠದ ಕಲ್ಪವೃಕ್ಷ ಲಿಂ ಶ ಭ್ರ ಶ್ರೀ ಗುರುಲಿಂಗ ಶಿವಾಚಾರ್ಯರ ಸಮಗ್ರ ಕಾವ್ಯ ಹಾಗೂ ಪಂಚಾಕ್ಷರಿ ಪುಣ್ಯಶೆಟ್ಟಿ ಅವರು ಬರೆದಿರುವ ಬಸವ ಮಂಟಪದ ಚೆನ್ನಯ್ಯ ಸ್ವಾಮಿ ಈ ಪುಸ್ತಕಗಳನ್ನು ಪರಿಚಯಿಸುತ್ತಾರೆ.
ಆತ್ಮಭೂಮಿಯನ್ನು ಸ್ವಚ್ಛಗೊಳಿಸಿ ನಿರ್ಮಲ ಬೆಳೆಯನ್ನು ತೆಗೆಯಲು ಹಂಬಲಿಸಿದವರು ಶ್ರೀ ಗುರುಲಿಂಗ ಶಿವಾಚಾರ್ಯರು. Kalaburagi ಜಿಲ್ಲೆಯ ಮಹಾಗಾಂವ್ ಗ್ರಾಮದ ಕಳ್ಳಿಮಠದ ಪೂಜ್ಯ ಲಿಂಗೈಕ್ಯ ಶಟಸ್ಥಳ ಬ್ರಹ್ಮ ಶ್ರೀ ಗುರುಲಿಂಗ ಶಿವಾಚಾರ್ಯರು ಶೂನ್ಯದ ಒಡಲು, ಸೂಕ್ತಿ ಸುಧೆ, ವಿರೂಪಾಕ್ಷ ಶಿವಾಚಾರ್ಯರ ಅಷ್ಟೋತ್ತರ ನಾಮಾವಳಿ ಹಾಗೂ ದೇಗುಲ ಎಂಬ ಕೃತಿಗಳನ್ನು ಪ್ರಕಟಿಸಿ ಕನ್ನಡದ ಧಾರ್ಮಿಕ ಸಾಹಿತ್ಯ ಲೋಕವನ್ನು ಶ್ರೀಮಂತಗೊಳಿಸಿದವರು. ಸಮಾಜ, ಜನರು, ನಾಡು, ನುಡಿ, ಸಾಹಿತ್ಯ, ಸಂಸ್ಕೃತಿ ಎಂದೆಲ್ಲ ಚಿಂತಿಸುವ ಮಹಾನ್ ಜೀವ ಇವರು. ಇವರು ರಚಿಸಿದ ಪ್ರಕಟಿತ ಹಾಗೂ ಅಪ್ರಕಟಿತ ಸಾಹಿತ್ಯವನ್ನೆಲ್ಲ ಒಟ್ಟುಗೂಡಿಸಿ ಕಳ್ಳಿಮಠದ ಕಲ್ಪವೃಕ್ಷ ಲಿಂಗೈಕ್ಯ ಶಬ್ರ ಶ್ರೀ ಗುರುಲಿಂಗ ಶಿವಾಚಾರ್ಯರ ಸಮಗ್ರ ಕಾವ್ಯ ಎಂಬ ಹೆಸರಿನಲ್ಲಿ ಶಿಕ್ಷಕಿಯಾದ ಶ್ರೀಮತಿ ಮಲ್ಲಮ್ಮ ಶಿವರಾಜ್ ಕಾಳಗಿ ಮಹಾಗಾಂವ್ ಇವರು ಸಂಪಾದಿಸಿದ್ದಾರೆ. ಕಳ್ಳಿಮಠ ಪ್ರಕಾಶನ, ಮಹಾಗಾಂವ್, ತಾಲೂಕು ಕಮಲಾಪುರ, ಜಿಲ್ಲೆ Kalaburagi ಇವರು ಈ ಪುಸ್ತಕದ ಪ್ರಕಾಶಕರಾಗಿದ್ದು 2024ರ ನವೆಂಬರ್ ತಿಂಗಳಲ್ಲಿ ಪ್ರಕಟಿಸಿರುತ್ತಾರೆ. ಪುಸ್ತಕದ ಒಟ್ಟು ಪುಟಗಳ ಸಂಖ್ಯೆ 328, ಮುಖಬೆಲೆ 350 ರೂಪಾಯಿಗಳು. ಮಹಾಗಾಂವ್ ಗ್ರಾಮದ ನಿವಾಸಿಗಳಾಗಿದ್ದ ಲಿಂಗೈಕ್ಯ ಶ್ರೀ ವೀರಭದ್ರಪ್ಪ ಶರಣಪ್ಪ ಮುಗುಳಿಯವರ ಪತ್ನಿಯಾದ ಶ್ರೀಮತಿ ಶಾಂತಾಬಾಯಿ ವೀರಭದ್ರಪ್ಪ ಮುಗುಳಿ ಹಾಗೂ ಸುಪುತ್ರರು ಈ ಕೃತಿಯ ದಾಸೋಹಿಗಳಾಗಿದ್ದಾರೆ. ಶ್ರೀಮತಿ ಸುನೀತಾ ಶ್ರೀ ಚಂದ್ರಶೇಖರ್ ವೀರಭದ್ರಪ್ಪ ಮುಗುಳಿ ಹಾಗೂ ಶ್ರೀಮತಿ ಮೀರಾ ಶ್ರೀ ಉದಯಕುಮಾರ್ ವೀರಭದ್ರಪ್ಪ ಮುಗುಳಿ ದಂಪತಿಗಳು ಗ್ರಂಥದಾಸೋಹಿಗಳಾಗಿದ್ದಾರೆ. Kalaburagi ಯ ಹಿರಿಯ ಸಾಹಿತಿಗಳಾದ ಡಾಕ್ಟರ್ ನಾಗೇಂದ್ರ ಮಸೂತಿಯವರು ಗುರುಭಕ್ತಿಯೊಂದಿಗೆ ಮುನ್ನುಡಿಯನ್ನು ಬರೆದುಕೊಟ್ಟಿದ್ದಾರೆ. ಸಂಪಾದಕರಾದ ಶ್ರೀಮತಿ ಮಲ್ಲಮ್ಮ ಶಿವರಾಜ್ ಕಾಳಗಿಯವರು ಈ ಕೃತಿ ಹೊರಬರಲು ಕಾರಣರಾದ ಪ್ರಸ್ತುತ ಕಳ್ಳಿಮಠದ ಪೀಠಾಧಿಪತಿಗಳಾದ ವಿರೂಪಾಕ್ಷ ದೇವರು, ಪೂರ್ವಾಶ್ರಮದ ಕುಟುಂಬಸ್ಥರು ಹಾಗೂ Kalaburagi ಯ ಹಿರಿಯ ಸಾಹಿತಿಗಳಾದ ಡಾಕ್ಟರ್ ಶರಣಬಸಪ್ಪ ವಡ್ಡನ್ಕೇರಿಯವರನ್ನು ಕೃತಜ್ಞತೆಯಿಂದ ಸ್ಮರಿಸಿದ್ದಾರೆ. ಸಂಪಾದಕರು ಈ ಕೃತಿಯಲ್ಲಿ ಗುರುಗಳ ಜೀವನ ಚರಿತ್ರೆಯನ್ನು ಕೇವಲ 10 ಪುಟಗಳಲ್ಲಿ ನೀಡಿದ್ದಾರೆ. ತಾವು ಕಂಡಂತೆ ಗುರುಗಳನ್ನು ಸ್ಮರಿಸಿರುವ ಸಂಪಾದಕರು ಶ್ರೀ ಗುರುಲಿಂಗ ಶಿವಾಚಾರ್ಯರು 1980ರಲ್ಲಿ ಕಳ್ಳಿಮಠದ ಪೀಠಾಧಿಕಾರದ ಪಟ್ಟಾಧ್ಯಕ್ಷತೆ ವಹಿಸಿಕೊಂಡರು ಎಂದು ಹೇಳಿದರು. ಅದಕ್ಕೂ ಮೊದಲು ಇವರು ಧಾರವಾಡದ ಮುರುಘಾಮಠದ ಮಹಾಂತಪ್ಪ ಶ್ರೀಗಳ ನೇತೃತ್ವದಲ್ಲಿ ವಿದ್ಯಾಭ್ಯಾಸವನ್ನು ಕೈಗೊಂಡರೆಂದು ಹೇಳಿದ್ದಾರೆ. ಆಗ ಅಲ್ಲಿಯೇ ಕರ್ನಾಟಕ ವಿಶ್ವವಿದ್ಯಾಲಯದಿಂದ ಡಿಪ್ಲೊಮಾ ಇನ್ ಗಾಂಧಿ ಸ್ಟಡೀಸ್ ತತ್ವಶಾಸ್ತ್ರ ಅಭ್ಯಾಸ ಮಾಡಿ MA ಪದವಿಯನ್ನು ಪಡೆದುಕೊಂಡಿದ್ದರು. ಅಲ್ಲಿನ ಯೋಗ ವಿಭಾಗದ ವಿದ್ಯಾರ್ಥಿಗಳ ಜೊತೆಗೂಡಿ ಯೋಗಾಭ್ಯಾಸವನ್ನು ಹವ್ಯಾಸವಾಗಿ ಬಳಸಿಕೊಂಡರು. ಹೀಗೆ ತಮ್ಮ ಹವ್ಯಾಸ, ಆಸಕ್ತಿ, ಅನುಭವ, ಅನುಭಾವದೊಂದಿಗೆ ಮುರುಘಾಮಠದ ಮಹಾಂತಪ್ಪ ಶ್ರೀಗಳ ಪ್ರೀತಿಗೆ ಪಾತ್ರರಾದರು. ನಿಜವಾದ ಅರ್ಥದಲ್ಲಿ ತಮ್ಮ ಹೆಸರಿಗೆ ತಕ್ಕಂತೆ ಗುರು ಲಿಂಗ ಜಂಗಮರಾಗಿಯೇ ಬೆಳೆದರು. ಗುರುಗಳು ಸರಳ ಸ್ವಭಾವದ ಬಿಳಿ ಶುಭ್ರ ವಸ್ತ್ರಧಾರಿಗಳಾಗಿದ್ದು ಸಕಲ ವಿದ್ಯಾ ಪಾರಂಗತರಾಗಿದ್ದರು. ಬೇರೆ ಮಠಾಧೀಶರಂತೆ ಕೇವಲ ಮಠದ ಕಾರ್ಯಗಳಿಗೆ ಸೀಮಿತರಾಗದೆ ಸಾಗುವಳಿಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡರು. ಪ್ರಶಾಂತ ಚಿತ್ತದಿಂದ ಉಭಯ ಶ್ರೀಗಳನ್ನು ಮನದಲ್ಲಿ ನೆನೆದು ಭಕ್ತಿಪೂರ್ವಕ ಪ್ರಣಾಮ ಸಲ್ಲಿಸಿ ಹೊಲಕ್ಕೆ ಹೋಗಿ ಬರುತ್ತಿದ್ದರು. ಇಂದಿನಿಂದ ನಾನು ನೇಗಿಲ ಯೋಗಿ ಎಂದು ಭೂಮಿಯ ಉಳುಮೆಯಲ್ಲಿ ತೊಡಗುತ್ತಿದ್ದರು. ಮಠದ ಭಾರ ಹೊರುವ ಮೊದಲು ನೇಗಿಲ ಭಾರವನ್ನು ಹೊತ್ತರು. ಈ ಮೂಲಕ ಕೃಷಿಯಲ್ಲಿ ತೊಡಗುವ ಯುವಕರಿಗೆ ಮಾದರಿಯಾಗಿದ್ದಲ್ಲದೆ ಭಕ್ತರಿಗೆ ಕಲ್ಪವೃಕ್ಷವಾಗಿದ್ದರು. ಗುರುಗಳ ಈ ನಡೆಯಿಂದ ಮಠಕ್ಕೆ ಬರುವ ಭಕ್ತಾದಿಗಳ ಸಂಖ್ಯೆಯೂ ಹೆಚ್ಚತೊಡಗಿತು. ದೂರದ ಶಹಾಬಾದ್, ತೊನಸಳ್ಳಿ, ಮರ್ತೂರು, ಗಡವಂತಿ ಹೀಗೆ ಸುತ್ತಮುತ್ತಲಿನ ನೂರಾರು ಕಿಲೋಮೀಟರ್ಗಳವರೆಗಿನ ಭಕ್ತರು ಗುರುವಿನ ದರ್ಶನ ಕೋರಿ ಆಗಮಿಸುತ್ತಿದ್ದರು. ಸರಳ ಸಜ್ಜನಿಕೆ, ಆಚಾರ ವಿಚಾರಗಳಿಂದ ಭಕ್ತರ ಮನಸೂರೆಗೊಂಡರು. ಅಕ್ಷರವಿದ್ದಲ್ಲಿ ಅರಿವು, ಅರಿವು ಇದ್ದಲ್ಲಿ ಕ್ರಿಯೆ, ಕ್ರಿಯೆ ಇದ್ದಲ್ಲಿ ದಾನ, ಧರ್ಮ, ಸಂಸ್ಕೃತಿ, ಸಾಕ್ಷರತೆ ಹೀಗೆ ಎಲ್ಲವೂ ಒಟ್ಟಾಗಿ ಸಮಾಜಕ್ಕೆ ಪುಷ್ಟಿ ನೀಡುತ್ತವೆ. ಅಂತಹ ಬಲಿಷ್ಠ ಸಮಾಜದ ನಿರ್ಮಾಣಕ್ಕೆ ನಾಂದಿ ಹಾಡಿದರು. ಶಿವಶರಣರ ವಚನಗಳಂತೆ 191 ಆಧುನಿಕ ವಚನಗಳನ್ನು ಬರೆದಿರುವ ಇವರು ಶೂನ್ಯದ ಒಡಲು ಎಂಬ ತಮ್ಮ ಮೊದಲ ಕೃತಿಯಲ್ಲಿ ಕಟ್ಟಿಕೊಟ್ಟಿದ್ದಾರೆ. ವಿಷಯ ಮತ್ತು ವಸ್ತುವಿನ ದೃಷ್ಟಿಯಿಂದ ವೈವಿಧ್ಯಮಯವಾಗಿರುವ ಈ ಕೃತಿಯಲ್ಲಿ ಶಿಕ್ಷಣ, ಕೃಷಿ, ಧ್ಯಾನ, ತಪಸ್ಸು, ಸಾಹಿತ್ಯಗಳ ಕುರಿತು ಬರೆದಿದ್ದಾರೆ. ಸಾರ್ಥಕ ಜೀವನ, ಆತ್ಮಜ್ಞಾನ, ಆತ್ಮಶಾಂತಿ, ಸಾಮರಸ್ಯಕ್ಕೆ ಕಾರಣವೆಂದು ಹೇಳುವ ನುಡಿಗಡಣಗಳು ಇಲ್ಲಿವೆ. ಕಳ್ಳಿಮಠದ ವಿರೂಪಾಕ್ಷ ಹಾಗೂ ಮಾಕವೀಶ ಇವರ ವಚನಾಂಕಿತಗಳು. ಜನಸಮುದಾಯವನ್ನು ಶಿಸ್ತಿನೆಡೆಗೆ, ಆರೋಗ್ಯಪೂರ್ಣತೆಯೆಡೆಗೆ ಕೊಂಡೊಯ್ಯುವ ಪ್ರಯತ್ನವನ್ನು ಇವರ ಆಧುನಿಕ ವಚನಗಳ ಮೂಲಕ ಮಾಡಿದ್ದಾರೆ. 261 ನುಡಿಮತ್ತುಗಳ ಸಂಗ್ರಹವಾಗಿರುವ ಸೂಕ್ತಿ ಸುಧೆ ಇವರ ಅನುಭವ ಅನುಭಾವಿಕ ಪ್ರಪಂಚದ ವಿಚಾರ, ವಿಷಯ, ವಸ್ತು, ವಿವೇಚನೆ, ಅನುಭಾವ, ತತ್ವ, ಪರತತ್ವದ ಹರಳುಗಳನ್ನೆಲ್ಲ ಮುತ್ತುಗಳಂತೆ ಜೋಡಿಸಿರುವ ಎರಡನೆಯ ಕೃತಿ. ತಮ್ಮ ಮೂರನೆಯ ಕೃತಿ ಅಷ್ಟೋತ್ತರ ನಾಮಾವಳಿಯಲ್ಲಿ ಕಳ್ಳಿಮಠದ ಶ್ರೀ ಗುರು ವಿರೂಪಾಕ್ಷ ಶಿವಾಚಾರ್ಯರ ಅಷ್ಟೋತ್ತರ ಶತನಾಮಾವಳಿಯನ್ನು ಬರೆದಿರುವರು. ಈ ಎಲ್ಲ ಕೃತಿಗಳಲ್ಲಿ ಅವರ ಕಾವ್ಯ ಸಂಪತ್ತಿನ ಮೌಲಿಕತೆ, ಅವರ ಮನೋಧರ್ಮ, ಮನೋವ್ಯಾಪಾರ, ಸಾಮಾಜಿಕ ಕಾಳಜಿ, ವರ್ತಮಾನದ ತಲ್ಲಣಗಳ ಪರಿಚಯವಾಗುತ್ತವೆ. ನಾನು ನೀನ್ಯಾರೋ, ನನ್ನವರು ಇವರಾರೋ, ನನ್ನದೆಂಬುದು ಏನಿಲ್ಲ, ಕೇಡೋ ಆಸ್ತಿಯ ಹೊರತಾಗಿ ಮತ್ತೇನೂ ಇಲ್ಲವೇ ಇಲ್ಲ. ಮೊದಲಿನ ಎರಡು ಸಾಲುಗಳಲ್ಲಿ ಪ್ರಶ್ನೆ ಕಂಡರೆ ಕೊನೆಯ ಎರಡು ಸಾಲಿನಲ್ಲಿ ಪರಮಸತ್ಯದ ದರ್ಶನವಾಗುತ್ತದೆ. ಇಂತಹ ಸಾಲುಗಳನ್ನು ಅವರ ತತ್ವಪದಗಳಲ್ಲಿ ಕಾಣಬಹುದು. ಮನುಜ ಪಥದಲ್ಲಿ ಸಾಗಿರಿ ಎಲ್ಲ ಸಾರಿ ಹೇಳಿತು ಮಾಕನೀಶನ ಜೋಳಿಗೆ. ಇಂತಹ ಸಾಲುಗಳನ್ನು ಓದಿದಾಗ ಕಾಲಜ್ಞಾನದ ವಚನಗಳು ನೆನಪಿಗೆ ಬರುತ್ತವೆ. ಇವರೊಳಗೊಬ್ಬ ಕವಿ, ತತ್ವಪದಕಾರ, ಕಾಲಜ್ಞಾನಿ, ವಚನಕಾರರು ಇಣುಕುತ್ತಾರೆ. ನಾನು ಎಂಬ ಮದವ ಕಳೆದು ನೀನು ಎಂಬ ತತ್ವ ತಿಳಿದು ಆರು ಮೂರು ಗುಣವ ಅಳೆದು ನನ್ನದೆಂಬ ಭಾಂಡ ತೊಳೆದ ಸ್ವಾನುಭಾವದ ತೇರನೆಳೆದು ತತ್ವಮನೆಯೆಂದು ಬೆರೆದು ಜಗವು ಶೂನ್ಯವೆಂದು ಬಾಳಿ ಎಂಬ ಸಂದೇಶವನ್ನು ತಮ್ಮ ಗುರುಮಠದ ಭಕ್ತರಿಗೆ ನೀಡುತ್ತಿದ್ದರು. ಸಂಪಾದಕರಾದ ಶ್ರೀಮತಿ ಮಲ್ಲಮ್ಮ ಶಿವರಾಜ್ ಕಾಳಗಿಯವರು ಈ ಕೃತಿಯಲ್ಲಿ ಶ್ರೀ ಗುರುಲಿಂಗ ಶಿವಾಚಾರ್ಯರ ಸಾಹಿತ್ಯದಲ್ಲಿ ಯಾವುದೇ ರೀತಿಯ ಹಸ್ತಕ್ಷೇಪ ಮಾಡದೆ ಅವರ ಪ್ರಕಟಿತ ಕೃತಿಯ ಎಲ್ಲ ಸಾಹಿತ್ಯವನ್ನೂ ಒಟ್ಟುಗೂಡಿಸಿದ್ದಲ್ಲದೆ ಲಿಂಗೈಕ್ಯರಾದ ಶಬ್ರ ಶ್ರೀ ಗುರುಲಿಂಗ ಶಿವಾಚಾರ್ಯರ ಜೀವನ ಯಾತ್ರೆಯನ್ನು ಭಕ್ತಿಭಾವದಿಂದ ಸ್ಮರಿಸಿದ್ದಾರೆ. ಬಸವ ಮಂಟಪದ ಚೆನ್ನಯ್ಯ ಸ್ವಾಮಿಗಳು. ಸಂಪಾದಕರು ಪಂಚಾಕ್ಷರಿ ಪುಣ್ಯಶೆಟ್ಟಿ. ಬಸವಮಠದ ಚೆನ್ನಯ್ಯ ಸ್ವಾಮಿ ಇದು ಬಸವತತ್ವಕ್ಕೆ ಜೀವ ಸವೆಸಿದ ಚೇತನವೊಂದರ ಜೀವನ ಚರಿತ್ರೆ. ಕೃತಿಯ ಲೇಖಕರು ಪಂಚಾಕ್ಷರಿ ಪುಣ್ಯಶೆಟ್ಟಿ, ಕುಂಬಾರಗೇರಿ, ಬೀದರ್. 2022ರಲ್ಲಿ ಕುವೆಂಪು ಕನ್ನಡ ಸಂಘ ಬೀದರ್ ಇವರು ಪ್ರಕಾಶಿಸಿರುವ ಈ ಕೃತಿಯಲ್ಲಿ ಒಟ್ಟು 78 ಪುಟಗಳಿವೆ. ಪುಸ್ತಕದ ಬೆಲೆ ರೂಪಾಯಿ 70. ಶರಣ ಕುಶಾಲರಾವ್ ಪಾಟೀಲ್ ಕಾಜ್ಪುರ್, ಶರಣ ಸೋಮಶೇಖರ್ ಪಾಟೀಲ್ ಗಾದಗೆ, ಶರಣ ಗಂಗಶೆಟ್ಟಿ ಪಾಟೀಲ್, ಶರಣ ಸಂಜೀವ್ ಕುಮಾರ್ ಪಾಟೀಲ್ ಹಾಗೂ ಶರಣ ಸುರೇಶ್ ಕುಮಾರ್ ಸ್ವಾಮಿ ಇವರು ಈ ಗ್ರಂಥದ ದಾಸೋಹಿಗಳು. ಭಾಲ್ಕಿಯ ಪೂಜ್ಯರಾದ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಚೆನ್ನಯ್ಯ ಸ್ವಾಮಿಯವರ ತ್ಯಾಗ ಜೀವನವನ್ನು ಸ್ಮರಿಸಿ ಈ ಕೃತಿಗೆ ಸಂದೇಶವನ್ನು ಕಳಿಸಿದ್ದಾರೆ. ಬೀದರ್ ನಗರದ ಶ್ರೀ ಚಂದ್ರಪ್ಪ ಗೌರಶೆಟ್ಟಿ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಚಂದ್ರಪ್ಪ ಬತ್ತಮೂರ್ಗಿ ಅವರು ಚೆನ್ನಯ್ಯ ಸ್ವಾಮಿಯವರನ್ನು ಸ್ಮರಿಸುತ್ತಾ ಪಂಚಾಕ್ಷರಿ ಪುಣ್ಯಶೆಟ್ಟಿಯವರ ಕಾರ್ಯವನ್ನು ಶ್ಲಾಘಿಸಿ ಮುನ್ನುಡಿಯನ್ನು ಬರೆದಿದ್ದಾರೆ. ಭಾಲ್ಕಿಯ ಹಿರೇಮಠ ಸಂಸ್ಥಾನದ ಶಾಂತಿಕಿರಣ ಮಾಸಪತ್ರಿಕೆಯ ಸಂಪಾದಕರಾಗಿರುವ ಡಾಕ್ಟರ್ ರಘುವಂಶ ಭಾತಂಬ್ರ ಅವರು ಈ ಕೃತಿಗೆ ಅರ್ಥಪೂರ್ಣ ಬೆನ್ನುಡಿಯನ್ನು ಬರೆದಿರುವರು. ಬೀದರ್ ಸಮೀಪದ ಅಲಿಯಾಬಾದ್ ಗ್ರಾಮದಲ್ಲಿ 1939ರಲ್ಲಿ ಹುಟ್ಟಿ ಬಸವ ತತ್ವಕ್ಕಾಗಿ ತಮ್ಮ ಇಡೀ ಜೀವನವನ್ನು ಸವೆಸಿ ಬೀದರ್ ನಗರದ ಬಸವ ಮಂಟಪದ ನಿರ್ವಹಣೆ ಮಾಡುತ್ತಲೇ ತಮ್ಮ 82ನೇ ವಯಸ್ಸಿನಲ್ಲಿ ಅಂದರೆ 2021ರಲ್ಲಿ ಲಿಂಗೈಕ್ಯರಾದ ಚೆನ್ನಯ್ಯ ಸ್ವಾಮಿಯವರ ಜೀವನ ಚರಿತ್ರೆಯೇ ಈ ಕೃತಿ. ಕೃತಿಕಾರರಾದ ಪಂಚಾಕ್ಷರಿ ಪುಣ್ಯಶೆಟ್ಟಿಯವರು ಸರಳ ಸ್ವಭಾವದ ಸಜ್ಜನರು, ಕನ್ನಡ ಅಭಿಮಾನಿಗಳು, ಕನ್ನಡ ನುಡಿಯ ಅಭಿಮಾನ, ಬಸವತತ್ವದ ಅಳವಡಿಕೆಯೇ ಅವರ ಜೀವನದ ಹೆಚ್ಚುಗಾರಿಕೆ. ಎಲೆಮರೆಯ ಕಾಯಿಯಂತಿರುವ ಸಾಧಕರು, ಸಮಾಜ ಸೇವಕರನ್ನು ನಾಡಿನ ಜನತೆಗೆ ಪರಿಚಯಿಸುವಲ್ಲಿ ಇವರು ಸಿದ್ಧಹಸ್ತರು. ವ್ಯಕ್ತಿಯೊಬ್ಬರ ಬದುಕಿನ ಒಳಹುಗಳನ್ನು, ಸೇವಾಭಾವ ಮತ್ತು ಚಿಂತನೆಯ ವಿವಿಧ ಆಯಾಮಗಳನ್ನು ಭಿನ್ನ ದೃಷ್ಟಿಕೋನದಲ್ಲಿ ಗ್ರಹಿಸಿ ಜೀವನ ಚರಿತ್ರೆಯಾಗಿ ಕಟ್ಟಿಕೊಡುವ ಇವರ ಪ್ರಯತ್ನ ಶ್ಲಾಘನೀಯವಾದುದು. ಅವರು ಕಟ್ಟಿಕೊಟ್ಟ ಚೆನ್ನಯ್ಯ ಸ್ವಾಮಿಯವರ ಜೀವನ ಚರಿತ್ರೆಯನ್ನು ಈ ಕೃತಿಯಲ್ಲಿ ನೋಡಬಹುದು. ಹೊನ್ನಿಂಗೆ ಬಂದಾತನಲ್ಲ, ಹೆಣ್ಣಿಂಗೆ ಬಂದಾತನಲ್ಲ, ಮಣ್ಣಿಂಗೆ ಬಂದಾತನಲ್ಲ, ಅಸನಕ್ಕೆ ಬಂದಾತನಲ್ಲ, ವ್ಯಸನಕ್ಕೆ ಬಂದಾತನಲ್ಲ, ಕೂಡಲ ಚೆನ್ನಯ್ಯ ಸಂಗಯ್ಯನಲ್ಲಿ ಭಕ್ತಿ ಪಥವ ತೋರಲು ಬಂದನಯ್ಯ ಬಸವಣ್ಣನು. ತನ್ನ ಸೋದರ ಮಾವನಾದ ಬಸವಣ್ಣನವರ ಕುರಿತು ಚನ್ನಬಸವಣ್ಣ ಬರೆದಿರುವ ಈ ವಚನ ತಮ್ಮ ಜೀವನಕ್ಕೆ ಸರಿಹೊಂದುವಂತೆ ಬದುಕಿದವರು ಚೆನ್ನಯ್ಯ ಸ್ವಾಮಿಯವರು. ಹಸಿದು ಬಂದವರಿಗೆ ಅನ್ನವ ನಿಕ್ಕುತ ಬಸವ ತತ್ವವನ್ನು ಅವರಲ್ಲಿ ಅರಹುತ ನಿಸ್ವಾರ್ಥಿಯಾಗಿ ಬದುಕಿದವರು ಇವರು. ಎಚ್ಚರವಿರಬೇಕು ನಡೆನುಡಿಗಳಲ್ಲಿ, ಮಚ್ಚರ ಬಿಡಬೇಕು ಭಾವಸಾಗರದಲ್ಲಿ, ಮನ ಅಚ್ಚೊತ್ತಿದಂತಿರಬೇಕು ಲಿಂಗದಲ್ಲಿ, ಹುಚ್ಚನಾಗಿರಬೇಕು ಜನರ ಮಧ್ಯದಲ್ಲಿ, ಇಂತಿ ಗುಣ ಉಳ್ಳಾತನೇ ಅಚ್ಚ ಶರಣನೋಡ ಅಖಂಡೇಶ್ವರ. ಈ ವಚನದೊಂದಿಗೆ ಆರಂಭವಾಗುವ ಕೃತಿ ಬಹುತೇಕ ಚೆನ್ನಯ್ಯ ಸ್ವಾಮಿಯ ಇಡೀ ಜೀವನವನ್ನು ಚಿತ್ರಿಸುತ್ತದೆ. ಈ ಕೃತಿಯ ಪುಟ ಪುಟಗಳಲ್ಲೂ ವಚನ ತತ್ವ ಧ್ವನಿಸುತ್ತದೆ. ಸಂದರ್ಭೋಚಿತವಾಗಿ ಬಳಸಿರುವ ವಚನಗಳು, ವಚನಕಾರರ ಹೆಸರುಗಳು, ವಚನಕಾರರ ಜೀವನದ ಘಟನೆಗಳು, ವಚನ ತತ್ವ ಪ್ರಚಾರ ಕೈಂಕರ್ಯ ಹಾಗೂ ಚೆನ್ನಯ್ಯ ಸ್ವಾಮಿಯ ಜೀವನದ ಪ್ರಸಂಗಗಳನ್ನು ಹೃದಯವಾಗಿ ಕಟ್ಟಿಕೊಟ್ಟಿದ್ದಾರೆ. ಅವರ ಬರವಣಿಗೆಯ ಶೈಲಿಯು ಅತ್ಯಂತ ಸರಳವಾಗಿ ಓದಿಸಿಕೊಂಡು ಹೋಗುತ್ತದೆ. ಉರಿಯುವ ಕೆಂಡದ ಮೇಲೆ ತೃಣವ ತಂದಿರಿಸಿದರೆ ಆ ತೃಣವನ್ನು ಆ ಕೆಂಡ ನುಂಗಿದಂತೆ, ಗುರುವಿನ ಚರಣದ ಮೇಲೆ ತನುವೆಂಬ ತೃಣವ ತಂದಿರಿಸಿದರೆ ಆತನ ತನುವೆಲ್ಲ ಲಿಂಗ ಕಾಣ ರಾಮನಾಥ ಎಂದು ಚೆನ್ನಯ್ಯ ಸ್ವಾಮಿಯವರು ಗುರು ಲಿಂಗಾನಂದರಿಂದ ಧನ್ಯರಾದ ಬಗೆಯನ್ನು ಪಂಚಾಕ್ಷರಿ ಪುಣ್ಯಶೆಟ್ಟಿಯವರು ಈ ರೀತಿಯಾಗಿ ಚಿತ್ರಿಸಿದ್ದಾರೆ. ಲಿಂಗಾನಂದರ ವಾಗ್ಝರಿ ಪ್ರವಚನಗಳನ್ನು ಕೇಳಿದ ಮೇಲೆ ಚೆನ್ನಯ್ಯ ಸ್ವಾಮಿಗಳು ವಚನ ತತ್ವವನ್ನು ತಮ್ಮ ಜೀವಾಳವನ್ನಾಗಿಸಿಕೊಂಡಿದ್ದರು. ಅಲ್ಲಿಂದ ಬೀದರ್ ನಗರಕ್ಕೆ ನೇರವಾಗಿ ಬಂದವರೇ ಭಾಲ್ಕಿಯ ಹಿರೇಮಠದ ಪೂಜ್ಯ ಶ್ರೀ ಚನ್ನಬಸವ ಪಟ್ಟದೇವರಿಂದ ಸನ್ಯಾಸ ದೀಕ್ಷೆಯನ್ನು ಪಡೆದು ಶರಣತತ್ವಕ್ಕೆ ತಮ್ಮ ಜೀವನವನ್ನು ಮೀಸಲಾಗಿಟ್ಟರು. ಗುರು ಉಪದೇಶ ಮಂತ್ರವೈದ್ಯ, ಜಂಗಮ ಉಪದೇಶ ಶಸ್ತ್ರವೈದ್ಯ, ಭವರೋಗವ ಕಳೆಯುವ ಪರಿಯ ನೋಡ, ಕೂಡಲ ಸಂಗನ ಶರಣರ ಅನುಭಾವ ಮಡಿವಾಳನ ಕಾಯಕದಂತೆ ಎಂದು ಬಸವಣ್ಣನವರು ಉಪದೇಶದಿಂದ ಶಿಷ್ಯನಲ್ಲಿನ ದುರಾಚಾರಗಳನ್ನು ಕಳೆಯುವ ಗುರು ಸಾಮಾನ್ಯನಲ್ಲ, ನಡೆದಾಡುವ ದೇವರಿದ್ದಂತೆ ಎಂದು ಹೇಳಿದ್ದಾರೆ. ವೇಷಕ್ಕೆ ತಕ್ಕ ಆಚಾರ, ಮೇರು ಸದೃಶ ವ್ಯಕ್ತಿತ್ವಗಳಿಂದ ಕೂಡಿರುವ ಭಾಲ್ಕಿಯ ಪೂಜ್ಯ ಚನ್ನಬಸವ ಪಟ್ಟದೇವರಿಂದ ಸನ್ಯಾಸ ದೀಕ್ಷೆ ಸ್ವೀಕರಿಸಿ ಕಾವಿ ಲಾಂಛನವನ್ನು ಧರಿಸಿದ್ದ ಚೆನ್ನಯ್ಯ ಸ್ವಾಮಿಗಳಿಗೆ ಆಗ ಕೇವಲ 21 ವರ್ಷ ವಯಸ್ಸು. ಸನ್ಯಾಸ ಜೀವನ ಎಂಬುದು ಅಷ್ಟು ಸುಲಭದ ಮಾತಲ್ಲ. ಹರಿತವಾದ ಖಡ್ಗದ ಮೇಲೆ ನಡೆದಂತೆ ಇಡೀ ಲೋಕದ ಕಣ್ಣು ಅವರ ಮೇಲೆ ಇರುತ್ತದೆ. ಇದು ಸಾಮಾನ್ಯರಿಂದ ಸಾಧ್ಯವಿಲ್ಲ. ಹಾವಸೆಗಲ್ಲ ಮೆಟ್ಟಿ ಗೊತ್ತ ಮುಟ್ಟಬಾರದಯ್ಯ, ನುಡಿದಂತೆ ನಡೆಯಲು ಬಾರದಯ್ಯ, ಕೂಡಲ ಸಂಗನ ಶರಣರ ಭಕ್ತಿ ಬಾಳಬಾಯಿಧಾರೆ. ಇಂತಹ ಕಠಿಣ ವ್ರತವನ್ನು ಚೆನ್ನಯ್ಯ ಸ್ವಾಮಿಗಳು ಜೀವನ ಪರ್ಯಂತ ನಡೆಸಿಕೊಂಡು ಬಂದರು. ಚೆನ್ನಯ್ಯ ಸ್ವಾಮಿಗಳಿಗೆ ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ಎಷ್ಟು ಗೌರವ ಸಿಗಬೇಕೋ ಅಷ್ಟು ಸಿಗಲಿಲ್ಲವೆಂಬ ಕೊರಗು ಪಂಚಾಕ್ಷರಿ ಪುಣ್ಯಶೆಟ್ಟಿಯವರಲ್ಲಿ ವ್ಯಕ್ತವಾಗಿತ್ತು. ಯಾರನ್ನೂ ಪಾದಕ್ಕೆ ಮುಟ್ಟಿ ನಮಸ್ಕಾರ ಮಾಡಗೊಡದ ಚೆನ್ನಯ್ಯ ಸ್ವಾಮಿಗಳು ದೂರದಿಂದಲೇ ತಾವೇ ಕೈ ಮುಗಿಯುತ್ತಿದ್ದರು. ತನು ಶುದ್ಧವಾಯಿತು ಶಿವಭಕ್ತರ ಒಕ್ಕುದ ಕೊಂಡೆನ್ನ, ಮನ ಶುದ್ಧವಾಯಿತು ಅಸಂಖ್ಯಾತರ ನೆನೆದನ್ನ, ಕಣ್ಣುಗಳು ಶುದ್ಧವಾದವು ಸಕಲ ಗಣಗಳ ನೋಡಿ, ಶ್ರೋತ್ರ ಶುದ್ಧವಾಯಿತು ಅವರ ಕೀರ್ತಿಯ ಕೇಳಿ ಎಂದು ಪಂಚಾಕ್ಷರಿ ಪುಣ್ಯಶೆಟ್ಟಿಯವರು ಚೆನ್ನಯ್ಯ ಸ್ವಾಮಿಗಳನ್ನು ಸ್ಮರಿಸಿದ ಕಾರಣ ತಮ್ಮ ಅಂತರಂಗವೂ ಶುದ್ಧವಾಯಿತೆಂದು ಕೃತಿಯ ಕೊನೆಯಲ್ಲಿ ಹೇಳಿಕೊಂಡಿದ್ದಾರೆ.
ಇದುವರೆಗೆ ಶ್ರೀಮತಿ ಮಲ್ಲಮ್ಮ ಶಿವರಾಜ್ ಕಾಳಗಿ ಮಹಾಗಂ ಅವರು ಸಂಪಾದಿಸಿರುವ ಕಳ್ಳಿಮಠದ ಕಲ್ಪವೃಕ್ಷ ಲಿಂ ಶ ಭ್ರ ಶ್ರೀ ಗುರುಲಿಂಗ ಶಿವಾಚಾರ್ಯರ ಸಮಗ್ರ ಕಾವ್ಯ ಹಾಗೂ ಪಂಚಾಕ್ಷರಿ ಪುಣ್ಯಶೆಟ್ಟಿ ಅವರು ಬರೆದಿರುವ ಬಸವ ಮಂಟಪದ ಚೆನ್ನಯ್ಯ ಸ್ವಾಮಿ ಈ ಪುಸ್ತಕಗಳನ್ನು ಪರಿಚಯಿಸಿದವರು ರವೀಂದ್ರ ರುದ್ರವಾಡಿ. ಸಂಕಲನ ಪೂಜಾ ಏಕದಂಡಗಿ ಮಠ. ನಿರ್ಮಾಣ ಶಾರದಾ. ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮ ಕೇಳಿದಿರಿ.